ಸರ್ ನಮಸ್ಕಾರ ವಿನೋದ್ ಅವ್ರಿಗೆ.
ನಮಸ್ತೆ ಸರ್, ಅಜಯ್ ಸರ್.
ಒಳ್ಳೆ ಸಮಾಜ ಸೇವೆ ಹಿಂಗೆ ನಡೀಲಿ. ಹಾಗೆ ಇವತ್ತಿನ ಇವೆಂಟ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇವತ್ತೊಂದು ಎಲ್ಲ ಪರಿಸರ ಪ್ರೇಮಿಗಳೆಲ್ಲ ಒಟ್ಟಾಗಿ ಸೇರಿ ಇಷ್ಟೊಂದು ಒಳ್ಳೆ ಹಸಿರು ಮನಸ್ಸುಗಳು ಅಂತ ಹೇಳ್ಬೋದು. ಹಸಿರು ಮನಸ್ಸುಗಳೆಲ್ಲ ಒಟ್ಟಿಗೆ ಸೇರಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ರೂಪರೇಷೆಗಳ ಬಗ್ಗೆ ನಮ್ಮ ಅಜಯ್ ಸರ್ ಆಲ್ರೆಡಿ ನಿಮ್ಗೆ ಹೇಳಿರ್ತಾರೆ, ಮತ್ತು ಇದರ ಇಂಪ್ಯಾಕ್ಟ್ ಕೂಡ ಏನು ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಒಂದು ಹೇಳಕ್ಕೆ ಇಚ್ಛೆಪಡ್ತೀನಿ ಸ್ನೇಹಿತರೆ, ನಿಮ್ಮ BENGALURU ಲ್ಲಿರುವಂಥವ್ರಿಗೆ ಇವತ್ತು ನೀವೇನು ನೀರಿನ ಬರ ಅಂತ ಒದ್ದಾಡ್ತಾ ಇದ್ದೀರಾ, ನೀರು ಕುಡಿಯೋಕ್ಕೆ ನೀರಿಲ್ಲ ಅಂತ, ಇದಕ್ಕೆಲ್ಲ ಕಾರಣ ನೀವು ನಾವೇ. ಯಾಕಂದರೆ ಮನೆ ಮುಂದೆ ಒಂದು ಗಿಡ ನೆಡೋಣ, ಒಂದು ಮರ ನೆಡೋಣ ಅಂತ ಹೇಳಿದ್ರೆ ನಮ್ಮ ಮನೆ ಮುಂದೆ ಆ ಬ್ರ್ಯಾಂಚು ಮನೆ ಒಳಗಡೆ ಬಂದ್ಬಿಡ್ತಿತ್ತೆ, ಮರ ಬೇಡ ಅಂತೀರಾ. ಆ ಕಸಗಳೆಲ್ಲ ಬೀಳ್ಬಿಡುತ್ತೆ, ಅದನ್ನು ಗುಡ್ಸೋಕ್ಕಾಗಲ್ಲ ಅಂತ ಹೇಳ್ತೀರಾ.
ಗುಡ್ಸೋಕ್ಕಾಗಲ್ಲ.
ಆ ಪಕ್ಷಿಗಳು ಬಂದ್ಬಿಟ್ಟು ನಮ್ಮ ಮನೆ ಮೇಲೆ ಕುತ್ಕೊಂಡ್ಬಿಟ್ಟು ಗಲೀಜು ಮಾಡುತ್ತೆ, ಅದಕ್ಕೆ ನಮ್ಗೆ ಮನೆ ಮುಂದೆ ಮರ ಬೇಡ ಅಂತ ಹೇಳ್ತೀರಾ. ಅದ್ರ ಜೊತೆಗೆ ಕಾರು ನಿಲ್ಸೋಕ್ಕೆ ಜಾಗ ಇಲ್ಲ, ಅದಕ್ಕೆ ಮರ ಕಡೀರಿ ಅಂತ ಹೇಳ್ತೀರಾ. ಎಲ್ಲಾನು ನೀವು ಯಾವುದೇ ಎಷ್ಟೋ ಸಾವಿರ ಕಾರಣಗಳು ಹೇಳ್ಬಿಟ್ಟು ನಿಮಗೆ ಮರ ಬೇಡ ಅಂತ ಹೇಳ್ಬಿಟ್ಟಿದ್ದೀರಾ. ಆದರೆ ಕುಡಿಯೋಕ್ಕೆ ನೀರು ಬೇಡ ಅಂದರೆ ಏನು? ಕುಡಿಯೋಕ್ಕೆ ನೀರು ಬೇಡ ಅಂತ ಹೇಳಿದ್ರೆ ಗಲಾಟೆ ಮಾಡ್ತೀರಾ, ಹೋಗ್ಬಿಟ್ಟು ಸರ್ಕಾರನ ದೂಷಿಸ್ತೀರಾ. ರೀ ಸಾರ್ವಜನಿಕರು ರೀ, ನೀವು ರೀ ಸರ್ಕಾರ ಅಂತ ಹೇಳಿದ್ರೆ ತಲೆ ಇಲ್ವಾ ನಿಮಗೆ ಅಂತ? ಮನೆ ಮುಂದೆ ಒಂದು ಮರ ನೆಡ್ಸ್ಕೊಳಕ್ಕಾಗಲ್ಲ, ನಿಮ್ಗೆ ಕುಡಿಯೋಕ್ಕೆ ನೀರು ಬೇಕಾ ನಿಮಗೆ? ಫಸ್ಟು ಮನೆ ಮುಂದೆ ಒಂದು ಮರ ನೆಡೋದು ನೋಡ್ರಿ. ಯಾರು ಒಂದು ಮರ ಬೇಡ, ಆದರೆ ಕುಡಿಯೋಕ್ಕೆ ಮಾತ್ರ ನೀರು ಬೇಕು ನಿಮಗೆ, ಒಳ್ಳೆ ರಸ್ತೆ ಬೇಕು ನಿಮಗೆ, ಒಳ್ಳೆ ಕ್ಲೀನಾಗಿರಬೇಕು ನಿಮಗೆ, ಪ್ರಾಣಿ ಪಕ್ಷಿಗಳು ಉಸಿರಾಡೋಕ್ಕೆ ಗಾಳಿ ಬೇಕು ನಿಮಗೆ, ಎಲ್ಲ ಬೇಕು, ಮರ ಮಾತ್ರ ಬೇಡ. ಏನ್ರಿ, ಫಸ್ಟು ನೀವು ಸರೋಗ್ರಿ. ನೀವು ಯಾವತ್ತು ಸಾರ್ವಜನಿಕರು ಸರೋಗ್ತಾರಲ್ಲ ಅವತ್ತು ಸರ್ಕಾರಗಳು ಸರೋಗ್ತಾರೆ. ಸರ್ಕಾರಗಳ ಪೊಲಿಟಿಷಿಯನ್ಸ್ ಮೇಲೆ ಯಾವತ್ತು ದೂಷಿಸಬೇಡಿ. ಯಾಕಂದರೆ ರಾಜಕಾರಣಿಗಳು ಕೆಲಸ ಮಾಡ್ತಾ ಇರೋದು ಸಾರ್ವಜನಿಕರ ಬುದ್ಧಿಶಕ್ತಿ ಮೇಲೆ. ರಾಜಕಾರಣಿಗಳಷ್ಟು ಉಸಿರು ಬಳಿ ಇನ್ನೊಬ್ರು ಇಲ್ಲ. ನೀವು ಕೆಟ್ಟವರು, ಅದಕ್ಕೆ ಅವ್ರು ಕೆಟ್ಟವರಾಗಿದ್ದಾರೆ. ನೀವು ಒಳ್ಳೆಯವರಾಗಿ ನೆಕ್ಸ್ಟ್ ದಿನಾನೇ ಅವರು ಕೂಡ ನಮಸ್ಕಾರ ಬಿಟ್ಟು ನಾನು ಒಳ್ಳೆಯವನಾಗ್ಬಿಡ್ತಾನೆ, ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗಲ್ಲ. ದಯವಿಟ್ಟು ನೀವು ಒಳ್ಳೆಯವರಾಗಿ ರಾಜಕಾರಣಿಗಳು ಒಳ್ಳೆಯವರಾಗ್ತಾರೆ.
Thank you, ನಿಮ್ಮ ಅದ್ಭುತವಾದ ಮಾತು.